ತಿಥಿ ಕಾರ್ಯದ ಪೂಜಾ ಕಾರ್ಯಗಳನ್ನು ತನಗೆ ನೀಡಿಲ್ಲ ಎಂದು ತಿಥಿ ಕಾರ್ಯಕ್ರಮ ನಡೆಯುತ್ತಿದ್ದ ವೇಳೆಗೆ ಮನೆಗೆ ತೆರಳಿದ ಪುರೋಹಿತರೊಬ್ಬರು ದಾಂಧಲೆ ನಡೆಸಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಘಟನೆ ಉಡುಪಿಯ ಕರ್ಜೆ ಗ್ರಾಮದಲ್ಲಿ ನಡೆದಿದೆ. ಈ ಬಗ್ಗೆ ಬ್ರಹ್ಮಾವರ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಹೊಸೂರು ಗ್ರಾಮದ ರಾಘವೇಂದ್ರ ಎಂಬವರ ತಾಯಿ ಮೃತಪಟ್ಟಿದ್ದು, ಮೃತರ ಶ್ರಾದ್ದ ಕಾರ್ಯ ಮಾರ್ಚ್ 6ರಂದು ರಾಘವೇಂದ್ರ ಅವರ ಮನೆಯಲ್ಲಿ ನೆರವೇರಿಸಲಾಗಿತ್ತು. ಆದರೆ ಶ್ರಾದ್ದ ಕಾರ್ಯಕ್ರಮಗಳು ಮುಗಿಯುತ್ತಿದ್ದಂತೆ ಮನೆಗೆ ಬಂದ ಅರ್ಚಕ ರಾಮಕೃಷ್ಣ ಎಂಬವರು ಮನೆಯವರನ್ನ ಅವಾಚ್ಯ ಪದಗಳಿಂದ ತರಾಟೆಗೆ ತೆಗೆದುಕೊಂಡಿದ್ದಾರೆ. ನಿಮ್ಮ ಕುಟುಂಬವನ್ನ ಸರ್ವನಾಶ ಮಾಡುತ್ತೇನೆ ಎಂದು ಬೆದರಿಕೆ ಕೂಡ ಹಾಕಿದ್ದಾರೆ ಎಂದು ಹೇಳಲಾಗಿದೆ. ರಾಘವೇಂದ್ರ ಅವರು ಪರಿಶಿಷ್ಟ ಪಂಗಡಕ್ಕೆ ಸೇರಿದವರಾಗಿದ್ದು, ಅರ್ಚಕ ರಾಮಕೃಷ್ಣ ಅವರ ಮಾತಿಗೆ ಭಯಗೊಂಡಿದ್ದಾರೆ. ಬಳಿಕ ಬ್ರಹ್ಮಾವರ ಪೊಲೀಸ್ ಠಾಣೆಗೆ ತೆರಳಿ ದೂರು ದಾಖಲಿಸಿದ್ದಾರೆ.
ಹೇಳಿ ಹೋಗಿದ್ದೆ, ಇನ್ನು ಯಾವ ಕಾರಣಕ್ಕೂ ಗಣಪ ಭಟ್ರು ಹೇಳಬೇಡಿ, ದೇವಸ್ಥಾನ ಪೂಜೆಯನ್ನು ಹೇಳಬೇಡಿ, ನೀವೇ ದೇವಸ್ಥಾನ ತೀರ್ಥ ತಗೊಂಡಾಗ ಶುದ್ಧ ಮಾಡ್ತೀನಿ ಸಾಕಂತಿದ್ದೆ.
ನಮಗೆ ಗೊತ್ತಿಲ್ಲ, ನಮ್ಮ ಹತ್ರ ಹೇಳಬೇಡಿ.
ನಾನು ನಿನ್ನೆವರೆಗೂ ತಿಳ್ಕೊಂಡಿದ್ದೆ ಏನೋ ಆ ದೇವಸ್ಥಾನ ಶುದ್ಧ ಮಾಡ್ತೀನಿ, ತೀರ್ಥ ಶುದ್ಧ ಹಾಕಿದ್ರೆ. ಈಗ ಬಾಯಿವನ್ನ ಮಾತಾಡ್ತೀನಿ ನಾಯಿ ಸೂಳ ಮಗನೇ, ಅವ ಎಲ್ಲಿ ಹೇಳಬಿಟ್ಟಲ್ಲ ಅವನಿಗೆ ಕಟ್ಟಿಕೊಂಡು ಮನೆಗೆ ಬೋಳಿ ತೆಗೀತ ಬೋಳಿ ಮಗಂದು ಅವಂದು ಅಂತ ಮಾಡ್ತಾ ಕೂತ್ಕೊಂಡು ಕೊಲ್ತಕ್ಕಂತ ಇರ್ತಾರೆ.
ನಿಮಗೆ ಎಲ್ಲೇ ಏನು ಮಾತಾಡೋ ಹಕ್ಕಿಲ್ಲ.
ಬೇವತ್ತು ಬೋಳಿ ಮಗ ಬೈತದಲ್ಲ, ಅವನಿಗೆ ತಿಂದು ಸೊಕ್ಕಿ ಹೋಗಿದವ, ಅವನ ಹಣೆ ಬರಗೆಟ್ಟ ಅವನ ಕಟ್ಟಿಕೊಡವನ ನಂಗೆ ಹೊಡೆಯಿತಮ್ಮವ ಎಲ್ಲಿ ಹೋದೆ ನಾಯಿ ಸತ್ತವ ಅಲ್ಲ. ತಪ್ಪು ಮಾಡಿಕೊಂಡು ಮತ್ತೆ ತಾನು ದೊಡ್ಡ ಮಹಾನುಭಾವನಾಗಿ ಮಾತಾಡ್ತಾನೆ. ಏನಾಗಿದೆ ಅವನಿಗೆ? ದೊಡ್ಡ ತಪ್ಪು ಅಪರಾಧ ಮಾಡಿದ್ದಾನೆ. ನಾನು ಯಾಕೆ ಇಲ್ಲಿ ಮನೆ ಸತ್ತದ್ದು? ನಮ್ಮ ದೇವಸ್ಥಾನದ ಭೂಮಿ ಸಾಗರ, ನನ್ನದು ಅಲ್ಲ, ನಿಮ್ಮದ್ದು ಅಲ್ಲ, ನಮ್ಮ ಅಪ್ಪಯಿಂದಲ್ಲ, ಅಮ್ಮಂದು ಅಲ್ಲ, ಹಿರಿಯರದ್ದು ಅಲ್ಲ, ಯಾರದು ಭೂಮಿ, ದೇವಸ್ಥಾನದ ಭೂಮಿ. ಅದಕ್ಕೆ ಮಾತ್ರ ನಾನು ಬಂದದ್ದು.
ಅಮ್ಮ ತೀರಿ ಹೋದ್ರೆ ಹಾಗೆ ಹೀಗೆ ಪೂಜೆ ಯಾರಿಗೆ ಬೇಕಾದ್ರೆ ಕೊಡಿ ಅಂತ ಹೇಳಿದ್ರು. ನಾವು ಕೇಳಿದ್ರು, ಆಯ್ತು ಹೇಳ್ತೇವೆ ನಿಮ್ಗೆ ಹೇಳಿದ್ರು, ಹೇಳ್ತೇವೆ ಅಂತ ಹೇಳಿದ್ರು. ಅದ್ರ ಮೇಲೆ ಅಮ್ಮ ತೀರಿ ಹೋದ್ರ ಮೇಲೆ ನಾವು ಗಣಪ ಭಟ್ರಿಗೆ ಹೇಳಿದೆವು. ಗಣಪ ಭಟ್ರು ಬಂದು ಪೂಜೆ ಎಲ್ಲ ಇದೆಲ್ಲ ಮಾಡಿ ಶುದ್ಧ ಎಲ್ಲ ಮಾಡಿ ಆಯಿತು. ಅದರಿಂದ ಸತ್ತು ದಿನ ಬಜ್ಜಿದ್ದಿನ ಬಂದು 12:20 ಸಮಯ ಬಂದವರು ನಮಗೆ ಬೇಡದಿದ್ದ ವಿಷಯದಲ್ಲಿ ಕೂಳೆ ಮಗ, ಬೋಳಿ ಮಗ, ಕಾಳಿ ಮಗ ಅಂತ ಹೇಳಿ ಅದಕ್ಕೆ ನೆಲಸ ಕೈ ಸಾಪ ಹಾಕಿ ಎಲ್ಲ ಹೋಗಿದ್ದಾನೆ. ಬೇಡದಿದ್ದು ಬೈದು ಹೊಡಿಲಿಕ್ಕೆಲ್ಲ ಬಂದಿದ್ದಾನೆ.
ಮತ್ತೆ ಎಂತಾದ್ರು ದ್ವೇಷ ಇದೆ ಅವರಿಗೆ?
ಯಾವುದಿಲ್ಲ, ಇಲ್ಲ, ನೆಲ ಕೈ ಶಾಪ ಎಲ್ಲ ಹಾಕಿ ಹೋಗಿದ್ದಾನೆ.
ಯಾವುದಿಲ್ಲ. ಹೌದಾ?
ಹೌದು,
ನಿಮ್ಗೆ ಎಂತ ಹಲ್ಲೆ ಮಾಡ್ಲಿಕ್ಕೆ ಬಂದ, ಅಂದ್ರೆ ಹೊಡಿಲಿಕ್ಕೆ ಎಲ್ಲ ಬಂದ.
ಹೊಡಿಲಿಕ್ಕೆ ಬಂದ, ಹೊಡಿಲಿಕ್ಕೆ ಬಂದ ಕೈ ಬೇರ್ಕೊಂಡು.
ಅದಕ್ಕಿಂತ ಮುಂಚೆ ನಿಮ್ಗೆ ಎಂತ ಬೈದಿದ್ದಾನೆ?
ಹೌದು ಹೌದು, ಗುಡಿ ಮಾಡೋಕ್ಕಿಂತ ಮುಂಚೆ ಬೈದಿದ್ದಾನೆ.
ವಿಡಿಯೋ ಮಾಡೋಕ್ಕಿಂತ ಮುಂಚೆ ನಿಮ್ಗೆ ಬೈದಿದ್ದಾನೆ?
ಹೌದು ಹೌದು ಹೌದು. ಅವನು ಯಾರು ಜಾತಿ ನಿಂದನೆಯಲ್ಲಿ ಹೌದು, ಕೂಸಳಿ ಗುರುದವ ಹಾಗೆ ಹೀಗೆ ಅಂತ ಹೇಳಿ ಅಂತ ಬೈದಿದ್ದಾನೆ.
ಮತ್ತೆ ಜಾತಿಯಿಂದ ಮಾಡಿದಾರ?
ಹೌದು, ಜಾತಿ ನಿಂದನೆ ಮಾಡಿದ್ದಾನೆ.
ಜಾತಿಯಿಂದ ಮಾಡಿದಾರ ಹಾಗೆ?
ಮತ್ತೆ.